6ರಲ್ಲಿ ಅದನ್ನು ನೋಂದಣಿ ಮಾಡಿದಾಗ ಅವತ್ತು ಚೀಫ್ ಪ್ರಮೋಟರ್ಸ್ನಲ್ಲಿ 7 ಜನ ಇದ್ದರು. ಮಂಡ್ಯದ ಜಿಲ್ಲಾಧಿಕಾರಿಗಳಾಗಿದ್ದಂಥ ಬೀರಪ್ಪನವರ ಅಧ್ಯಕ್ಷತೆ ಒಳಗಡೆ ಅವರು ಚೀಫ್ ಪ್ರಮೋಟರು, ಉಳಿದಂಥ 7 ಜನ ಪ್ರಮೋಟರ್ಸು ಸನ್ಮಾನ್ಯ ಎಂ ಮಹಾಬಲರಾಯರು, ಇಂಡವಾಳ್ ಹೊನ್ನಯ್ಯನವರು, MN ಸಿಂಗ್ಲಾಚಾರ್ಯರು, ಮತ್ತು ಇನ್ನೊಬ್ಬರು ಚಿಕ್ಕನಾಯಕನಹಳ್ಳಿಯ ನರಸಿಂಹಾಚಾರ್ಯ ಅಂತ ಏನೋ ಇದ್ದಾರೆ. ಇಷ್ಟು ಜನ ಮಾತ್ರ ಗೊತ್ತಿರೋದು, 7 ಜನ ಪ್ರಮೋಟರ್ಸು ಅದರಿದ್ದಾರೆ, ಹೆಸರಿದೆ ನಮ್ಮಲ್ಲಿ. ಇನ್ನು ಉಳಿದ 3 ಜನ ನಮಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಕರ್ನಾಟಕ ಸಂಘದ ಉದಯಕ್ಕೆ ಕಾರಣರಾದಂಥವರಲ್ಲಿ ಇಂಡವಾಳು ಹೊನ್ನಯ್ಯನವರು ಕೂಡ ಒಬ್ಬರು. ಇಂಡವಾಳು ಹೊನ್ನಯ್ಯನವರು ಬಹಳ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು. 1932ರಲ್ಲೇ ಇರುವಿನಾಲ ಚಳುವಳಿ ಏನಿತ್ತು, ಆ ಇರುವಿನಾಲ ಚಳುವಳಿಯ ಕಾರಣಕರ್ತರಾದಂಥವರು ಸನ್ಮಾನ್ಯ ಹೊನ್ನಯ್ಯನವರು. ಹೊನ್ನಯ್ಯ ಮತ್ತು ಹೊನ್ನಯ್ಯನವರು ಮತ್ತು ಇಂಡವಾಳ್ ಅಲ್ಲ ವನಗಾನಹಳ್ಳಿ ಪುಟ್ಟಣ್ಣ ಅಂತೇಳಿ HK Puttanna ಅಂತ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಊರಿನ ಯಜಮಾನರು ಮತ್ತು ನಮ್ಮ ಮಂಡ್ಯ ಪುರಸಭೆಯ ಪ್ರಥಮ ಅಧ್ಯಕ್ಷರು ಕೂಡ ಆಗಿದ್ದಂಥವರು. RAPCMSನ ನಮ್ಮ ರೈತರ ಸೊಸೈಟಿ ಅಂದರೆ ಶಂಕರಗೌಡರು ಸ್ಥಾಪನೆ ಮಾಡಿದಂಥ ರೈತರ ಸೊಸೈಟಿಯ ಸ್ಥಾಪಕ ಅಧ್ಯಕ್ಷರವರು, ಮೊದಲಿಗೆ ಅಧ್ಯಕ್ಷರವರು. ಆಮೇಲೆ ಪುರಸಭೆ ಸದಸ್ಯರಾಗಿದ್ದರು, ಕಾಂಗ್ರೆಸ್ನ ಇದ್ದರು. ಅದೆಲ್ಲಕ್ಕಿಂತ ಮಿಗಿಲಾಗಿ ರೈತರ ಹೋರಾಟವನ್ನು ಮೊತ್ತ ಮೊದಲಿಗೆ ಪ್ರಾರಂಭ ಮಾಡಿದಂಥವ್ರು. ಇವತ್ತಿಗೂ ಕೂಡ ಭರತಖಂಡದಲ್ಲಿ ರೈತರ ಹೋರಾಟ ಏನಾದರೂ ನಡೆದಿದ್ದರೆ ಅದು ಇರುವಿನಾಲ ಚಳುವಳಿ ಅಂತೇಳಿ. ವೀರಣ್ಣಗೌಡರ ಬದುಕು ಮೆಲುಕು ಪುಸ್ತಕದಲ್ಲಿ 1932ರ ಚಳುವಳಿ ಇದೆಯಲ್ಲ, ದಾಖಲೆಯಾಗಿದೆ, ನೀವು ಓದಬೇಕು ಅದನ್ನು. ಅವತ್ತಿನ ಸಂದರ್ಭದಲ್ಲಿ ಆ ಚಳುವಳಿ ಎಷ್ಟು ಶಿಸ್ತುಬದ್ಧವಾಗಿತ್ತು. 4000 ಜನ ಕಾಲ್ನಡಿಗೆಯಲ್ಲಿ ಶಿವಪುರದಿಂದ ಹೊರಟು ಬೆಂಗಳೂರನ್ನ ತಲುಪ್ತಾರೆ, ಕಬ್ಬನ್ ಪಾರ್ಕ್ ತಲುಪ್ತಾರೆ. ಎರಡೆರಡು ಆ ಸಾಲುಗಳನ್ನು ಹೇಗೆ ವ್ಯವಸ್ಥೆ ಮಾಡಿದರು ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇಬ್ಬಿಬ್ಬರೇ ಹೋಗಬೇಕು ಜೊತೆಯಲ್ಲಿ. ಆಮೇಲೆ ಜೊತೆಯಲ್ಲಿ ಒಂದು ಗಾಡಿ ಹೋಗುತ್ತೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಬೆಂಕಿಪೊಟ್ಟಣ, ಸಿಗರೇಟು ಎಲ್ಲ ಕೊಡೋದಕ್ಕೆ ಶ್ರೀನಿವಾಸ ಐನೂರು ಅಂದ್ಬಿಟ್ಟು ಮಂಡ್ಯದವರು ಒಬ್ಬರು ವ್ಯಾಪಾರಿ, ಅವರು ಗಾಡಿಯನ್ನು ಕಟ್ಟಿಕೊಂಡು ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ತುಂಬಿಕೊಂಡು ಹೋಗ್ತಾರೆ. ಎಲ್ಲಿಯೂ ಕೂಡ ಅನುಚಿತವಾಗಿ ನಡ್ಕೊಳ್ಳುವಾಗಿಲ್ಲ, ಎಲ್ಲಿ ಬೀಡು ಬಿಡ್ತಾರೆ ಅಲ್ಲೆಲ್ಲ ಗಲೀಜು ಮಾಡುವಾಗಿಲ್ಲ. ಆಮೇಲೆ ಬಯಲಿಗೆ ಹೋಗುವಾಗ ಭಾಳ ಎಚ್ಚರಿಕೆಯಿಂದ ಹೋಗಬೇಕು. ಎಲ್ಲಿಯೂ ಕೂಡ ರಸ್ತೆಯ ಮಧ್ಯದಲ್ಲಿ ಮೂತ್ರ ವಿಸರ್ಜನೆಯಾಗಲಿ ಮಲವಿಸರ್ಜನೆಯಾಗಲಿ ಮಾಡುವಾಗಿರಲಿಲ್ಲ ಅನ್ನುವಂಥ ಒಂದು ಇಷ್ಟು ಶಿಸ್ತುಬದ್ಧವಾಗಿ ಹೋದಾಗ ಆ ಸಂದರ್ಭದಲ್ಲಿ ಇದ್ದಂಥ ಮೈಸೂರಿನ ಮಹಾರಾಜರು ಅದನ್ನು ತಡಿಬೇಡಿ ಅಂತ ನಿಂತು ಹೋಗ್ತಾರೆ, ನಿಂತು ನೋಡಿ ಹೋಗ್ತಾರೆ. ಅವರು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಭಾಳ ಶಾಂತಿಯುತವಾಗಿ ಹೋಗ್ತಾ ಇದ್ದಾರೆ, ಅವ್ರನ್ನ ಯಾರೂ ಕೂಡ ತಡಿಬೇಡಿ ಅಂತ. ಬೆಂಗಳೂರಿಗೆ ಹೋದ ಕೂಡಲೇ ಚಾಮರಾಜಪೇಟೆಯಲ್ಲಿ ನೂರಾರು ಜನ ಆ ವೇದಿಕೆಯ ಮೇಲೆ ಮಾಡಿಯ ಮನೆ ಮೇಲೆ ಅಲ್ಲಿ ನಿಂತುಕೊಂಡು ಇವನ್ನ ಸ್ವಾಗತಿಸ್ತಾರೆ, ಆರತಿ ಎತ್ತಿ ಬೆಳಗ್ತಾರೆ. ಆಮೇಲೆ ಕಬ್ಬನ್ ಪಾರ್ಕ್ನಲ್ಲಿ ಹೋಗಿ ಅದು ಬೀಡು ಬಿಟ್ಟಾಗ 4000 ಜನ ರೈತರು ಅದಕ್ಕೆ ಹೋಗಿ ವೀರಣ್ಣಗೌಡರು, ಸಾವ್ಕಾರ ಚೆನ್ನಯ್ಯನವರು, ವೀರಣ್ಣಗೌಡರು, ಸಾವ್ಕಾರ ಚೆನ್ನಯ್ಯನವರು ಪ್ರಸ್ತಾಪ ಇಲ್ಲ ಅಲ್ಲ, ವೀರಣ್ಣಗೌಡರು ಮುಖ್ಯವಾಗಿ, ವೀರಣ್ಣಗೌಡರು ಇಂಡವಾಳ ಹೊನ್ನಯ್ಯನವರು ಹೋಗಿ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ, ಬನ್ನಿ ನಮ್ಮ ರೈತರ ಹತ್ರಕ್ಕೆ ಎಲ್ಲ ಯಾರಾದರೂ ಒಂದು 4 ಜನ ನೀವು ರೈತರು ಬಂದು, ರೈತ ಮುಖಂಡರು ಬಂದು ಮಾತಾಡಲಿ, ನಾನು ಅವರಿಗೆ ಅವಕಾಶ ಮಾಡಿಕೊಡ್ತೇನೆ ಅಂದಾಗ, ಇಲ್ಲ 4,000 ಜನ ಬಂದಿದ್ದಾರೆ ತಮ್ಮನ್ನು ನೋಡಬೇಕು ಅಂತ, ತಾವು ಕಬ್ಬನ್ ಪಾರ್ಕ್ನ ರೈತರ ಬಳಿಗೆ ಬಂದು ಮಾತಾಡಬೇಕು ಅಂತ ಆಶ್ವಾಸನೆ ಕೊಡಬೇಕು ಅಂತ ಹೇಳ್ತಾರೆ. ಅವರು ಅಟಾರ ಕಚೇರಿಯಿಂದ ಇಳಿದು ಬಂದು ಅವರು ರೈತರ ಈ ಜನಸ್ತೋಮವನ್ನು ನೋಡಿ ಎರಡನ್ನು ಕ್ಯಾನ್ಸಲ್ ಮಾಡ್ತಾರೆ. ಅದು ಪ್ರಾರಂಭ ಆದದ್ದು, ಚಳುವಳಿ ಪ್ರಾರಂಭ ಆದದ್ದು ಬ್ಲಾಕ್ ಸಿಸ್ಟಮ್ ಅಂಥೇಳಿ. ಬ್ಲಾಕ್ ಸಿಸ್ಟಮ್ ಅಂದರೆ ಆವಾಗ ಇರುವಿನ ನಾಲ ಅಂತ ಇತ್ತು, ವಿಶ್ವೇಶ್ವರ ನಾಲವನ್ನು ಇರುವಿನ ನಾಲ ಅಂತ ಕಟ್ಟಿದರು. ಆಗ ನೀರು ಹರಿಸುವ ಸಂದರ್ಭದಲ್ಲಿ ಇಂಥ ಕಡೆಯಲ್ಲಿ ಇಂಥ ಬೆಳೆಯನ್ನೇ ಬೆಳಿಬೇಕು ಅನ್ನುವಂಥ ಒಂದು ನಿಯಮವನ್ನು ತರ್ತಾರೆ. ಬ್ಲಾಕ್ ಸಿಸ್ಟಮ್, ದಯವಿಟ್ಟು ಆಫ್ ಮಾಡಿ. ಬ್ಲಾಕ್ ಸಿಸ್ಟಮ್ ಅದು. ಇಂಥ ಚಳುವಳಿಯಲ್ಲಿ ಇಂಥ ಕಡೆ ಇಂಥ ಬೆಳೆಯನ್ನೇ ಬೆಳಿಬೇಕು ಅನ್ನುವಂಥ ಒಂದು ಕಾನೂನು ತಂದಿರ್ತಾರೆ. ಅದ್ರ ಜೊತೆಗೆ ಕಾಂಟ್ರಿಬ್ಯೂಷನ್ ಅಂತನ್ನುವಂಥದ್ದು ಇರ್ತದೆ. ಈಗ ನಾವೇನು ಟೋಲ್ ವಸೂಲಿ ಮಾಡ್ತೀವಿ, ಆವಾಗ ಅದು ಖರ್ಚಾಗಿದ್ದಂಥದ್ದನ್ನು ಪ್ರತಿ ವರ್ಷ ವಾಟರ್ ರೇಟ್ ಬೇರೆ, ಕಾಂಟ್ರಿಬ್ಯೂಷನ್ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಹಣ ವಸೂಲಿ ಆಗುವವರೆಗೂ ಕೂಡ ದುಡ್ಡು ಕಟ್ಟಬೇಕು ರೈತ ಪ್ರತಿಯೊಬ್ಬನು ಅಂತ. ಅದನ್ನು ಕಟ್ಟದೆ ಹೋದರೆ ನಿಗದಿತ ಅವಧಿಯಲ್ಲಿ ಅದನ್ನು ಕಟ್ಟದೆ ಹೋದರೆ ದಂಡ ಹಾಕ್ತಾಯಿದ್ರು. ಆ ದಂಡದ ವಿರುದ್ಧವಾಗಿ ಆ ಚಳುವಳಿ ನಡೆದಂಥದ್ದು. ಆ ಚಳುವಳಿಗೆ ವೀರಣ್ಣಗೌಡರೇ ಬರ್ಕೊಳ್ತಾರೆ ನೋಡಿ, ಅವತ್ತಿನ ಜನಪ್ರತಿನಿಧಿಗಳಿಗೆ ಎಂಥ ಪ್ರಜ್ಞೆ ಇತ್ತು ಅಂತಂದರೆ, ಈ ಸ್ವತಃ ಇವರಿಗೇನೆ ಇಂಡವಾಳ ಹೊನ್ನಯ್ಯನವರಿಗೆ ಈ ನಮ್ಮ ಮಿರ್ಜಾ ಇಸ್ಮಾಯಿಲ್ರ ನೇರವಾದಂಥ ಪರಿಚಯ ಇತ್ತು. ಅವರನ್ನು ಅವ್ರ ಊರಿನ ಬಳಿಯೇ ನಿಲ್ಲಿಸಿ ಮಾತಾಡಿಸಿ ಕಳಿಸುವಂಥ ಒಂದು ಸೌಹಾರ್ದತೆ ಇತ್ತು. ಅವ್ರನ್ನ ಬಯಲು ಸಿಂಹ ಅಂತಲೂ ಕೂಡ ಕರೆದಿದ್ದಾರೆ. ಅಷ್ಟೆಲ್ಲ ಇದ್ದರೂ ಕೂಡ ವೀರಣ್ಣಗೌಡರು ಅವ್ರ ಮಾವನ ಮನೆಗೆ ಬಂದಾಗ, ಮದ್ದೂರಿನ ತೋಟದ ಮನೆಗೆ ಈ ವೀರಣ್ಣಗೌಡರು ಮತ್ತು HK ಪುಟ್ಟಣ್ಣವ್ರು ಇಬ್ಬರೂ ಹೋಗಿ ಒಂದು ವಾರ ಪ್ರತಿ ಶನಿವಾರ ಭಾನುವಾರ ಹೋಗಿ ಹೊರಗಡೆ ಕಾಯ್ತಾ ಇರ್ತಾರೆ, ಅವರು ತಿರುಗಾಡ್ತಾ ಇರ್ತಾರೆ. ಕೊನೆಗೆ ಒಂದು ದಿವಸ ವೀರಣ್ಣಗೌಡರೇ ಕರೀತಾರೆ, ಅವ್ರು ಯಾರೋ ಯಾವಾಗಲೂ ಬರ್ತಾ ಇರ್ತಾರೆ, ನಾನು ಬಂದಾಗೆಲ್ಲ ಯಾರು ಅಂತ ಕರೆದಾಗ ಇವ್ರು ಹೋಗಿ ಹೇಳ್ತಾರೆ, ನೀವು ಬರಬೇಕು, ಈಗಾಗಿದೆ ಸಮಸ್ಯೆ ಆಗಿದೆ, ಚಳುವಳಿಯನ್ನು ಹಮ್ಮಿಕೊಳ್ಳೋಣ, ಯಾಕೆ ಅಂತಂದರೆ ಈಗ ವಾಟರ್ ರೇಟ್ ಅಲ್ಲ ಕಾಂಟ್ರಿಬ್ಯೂಷನ್ದು ಈ ಥರ ಇದೆ, ಬ್ಲಾಕ್ ಸಿಸ್ಟಮ್ ಇದೆ, ಇದು ರದ್ದು ಮಾಡಬೇಕು ಅಂತಂದಾಗ ವೀರಣ್ಣಗೌಡರು ಹೇಳ್ತಾರೆ, ಮಂಡ್ಯದ ಸಹವಾಸ ಬೇಡ ನನಗೆ, ನಾನು ಬರೋದಿಲ್ಲ ರಾಜಕೀಯಕ್ಕೆ, ನಾನು ಹೇಗೋ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರೆ, ನಾನು ಪತ್ರಕರ್ತನಾಗಿದ್ದೀನಿ, ಅಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತ. ಆಗ ಇವ್ರು ಹೇಳಿದಂಥ ಒಂದು ಮಾತು, ಹೊನ್ನಯ್ಯನವ್ರು ಹೇಳಿದಂಥ ಮಾತು ಎಲ್ಲರಿಗೂ ಕೂಡ ಮಾರ್ಗದರ್ಶನ ಆಗಬೇಕು. ಅವ್ರು ಹೇಳ್ತಾರೆ, ನೋಡಿ ನನ್ನ ಹತ್ರ ಹಣ ಇದೆ, ಮತ್ತು ಅದರ ಜೊತೆಗೆ ನಾನು ಮಿರ್ಜಾ ಇಸ್ಮಾಯಿಲ್ನ ನೇರವಾಗಿ ಮಾತಾಡಬಲ್ಲೆ, ಆದರೆ ಈ ವಿಚಾರವನ್ನು ಸ್ಪಷ್ಟವಾಗಿ ಅತ್ಯಂತ ಲಾಜಿಕ್ಕಾಗಿ ಮಂಡಿಸ್ತಕ್ಕಂಥ ಒಂದು ಬುದ್ಧಿ ಚಾತುರ್ಯ ನನ್ನಲ್ಲಿಲ್ಲ. ನೀವು ತಿಳುವಳಿಕೆ ಇರ್ತಕ್ಕಂಥವ್ರು, ರೈತರ ಸಮಸ್ಯೆಗಳನ್ನು ಹಂತ ಹಂತವಾಗಿ ಸ್ಪಷ್ಟವಾಗಿ ಮಂಡಿಸ್ತಕ್ಕಂಥವ್ರು, ಆದ್ದರಿಂದ ನೀವು ಬರಬೇಕು ಅಂತ ಕರೀತಾರೆ. ದುಡ್ಡು ನಾನು ಖರ್ಚು ಮಾಡ್ತೀನಿ, ಆದರೆ ಅಂತ ಲಾಜಿಕಲ್ಲಾಗಿ ತಾರ್ಕಿಕವಾಗಿ ಇದನ್ನು ಮಂಡಿಸುವಂಥವ್ರು ಬೇಕಲ್ಲ. ನನಗೆ ಆ ಶಕ್ತಿ ಇಲ್ಲ. ಅವ್ರ ಜೊತೆಯಲ್ಲಿ ಮಾತಾಡೋ ಶಕ್ತಿ ಇದೆ, ಕಾಫಿ ಕುಡಿಯೋ ಶಕ್ತಿ ಇದೆ, ಆದರೆ ತಾರ್ಕಿಕವಾಗಿ ಮಂಡಿಸ್ತಕ್ಕಂಥ ಶಕ್ತಿ ಇಲ್ಲ. ಆದ್ದರಿಂದ ನೀವು ಬರಬೇಕು, ಆ ರೀತಿಯ ಜ್ಞಾನ ಇಲ್ಲ ನನಗೆ ಅಂತ ಹೇಳ್ತಾರೆ, ಕರ್ಕೊಬರ್ತಾರೆ ಅವರು. ಅಲ್ಲಿ ಇನ್ನೊಂದು ಮಾತು ಬರೀತಾರೆ ವೀರಣ್ಣಗೌಡರು, ಬಹುಶಃ ಇಂಡುವಾಳು ಹೊನ್ನಯ್ಯನವರು ಮತ್ತು ವನಗಾನಹಳ್ಳಿ ಪುಟ್ಟಣ್ಣವರು ಇಲ್ಲದೆ ಹೋಗಿದರೆ ನಾನು ರಾಜಕೀಯವನ್ನು ಪ್ರವೇಶ ಮಾಡ್ತಾ ಇರಲಿಲ್ಲ, ನಾನು ಶಾಸಕನೂ ಆಗ್ತಿರ್ಲಿಲ್ಲ, ಮಂತ್ರಿಯೂ ಆಗ್ತಿರ್ಲಿಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಬರ್ಕೊಂಡಿದ್ದಾರೆ ಅವರ ಆತ್ಮಚರಿತ್ರೆಯಲ್ಲಿ. ಅಂದ್ರೇನು, ಒಬ್ಬ ಜನಪ್ರತಿನಿಧಿ ಆಗಲಿಕ್ಕೆ ಏನೆಲ್ಲ ಅರ್ಹತೆಗಳು ಬೇಕು ಅನ್ನುವಂಥದ್ದನ್ನು ಅವತ್ತಿನ ಒಬ್ಬ ಅಷ್ಟೇನು ಓದದೇ ಇರತಕ್ಕಂಥ ಇಂಡುವಾಳು ಹೊನ್ನಯ್ಯನವ್ರಿಗೆ ಪ್ರಜ್ಞೆ ಇತ್ತು. ಇವತ್ತು ನಾವು ರಾಷ್ಟ್ರಪತಿ ಬೇಕಾದರೂ ಆಗ್ತೀವಿ ಅಂತ ಆಗೋಣ ಬಿಡಿ ಅಂತಾರೆ. ಈಗ ಯಾರಾದರೂ ಬೇಡ ಅಂತಾರ? ರಾಷ್ಟ್ರಪತಿ ಆಗಬೇಕಾದ್ರೆ ಈಗ ನನಗೆ ರಾಷ್ಟ್ರಪತಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ, is it possible to maintain that? ಅದಕ್ಕೊಂದು ಅರ್ಹತೆ ಬೇಕಾಗುತ್ತೆ, ಅದಕ್ಕೊಂದು ತಿಳುವಳಿಕೆ ಬೇಕಾಗುತ್ತೆ, ಅದಕ್ಕೊಂದು ಕಾಮನ್ ಸೆನ್ಸ್ ಅಂತ ಇರ್ತದೆ, ಲ್ಯಾಂಗ್ವೇಜ್ ಬೇಕಾಗುತ್ತೆ. ಏನೂ ಇಲ್ದೇ ಈಗ ಎಲ್ಲ ಬೇಕಾದರೂ ಮಾಡ್ತಾರೆ ಅವರು. ಆ ರೀತಿಯಲ್ಲಿ ಇವತ್ತಿನ ರಾಜಕೀಯ ನಡೆ ಏನಿದೆ, ಆ ರಾಜಕೀಯ ನಡೆಗೂ ಅವತ್ತಿನ ರಾಜಕೀಯ ನಡೆಗೂ ಎಷ್ಟು ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಅಂತಹ ನೋಡಿ, ಅವತ್ತಿನ ಸಾಹಿತ್ಯಿಕವಾಗಿಯೂ ಕೂಡ ಅವರು ಕೈ ಜೋಡಿಸ್ತಾರೆ. ಅಂದರೆ ನಮ್ಮ ಜನ ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ಕೂಡ ದೊಡ್ಡವರಾಗಬೇಕು, ಬುದ್ಧಿವಂತರಾಗಬೇಕು ಅನ್ನುವ ಕಾರಣದಿಂದ ಮಾಬಲ್ರಾಯರಂಥ ಲಾಯರ್ ಜೊತೆಯಲ್ಲಿ ಅವರು ಸೇರಿ ಕರ್ನಾಟಕ ಸಂಘವನ್ನು ಸ್ಥಾಪನೆ ಮಾಡೋದ್ರಲ್ಲಿ ಅವರು ಕೂಡ ಒಬ್ಬರು. ಆ ದೃಷ್ಟಿಯಿಂದ ಆಮೇಲೆ ನಾನು 2007ರಲ್ಲಿ ಇದಕ್ಕೆ ಬಂದಾಗ ನನ್ನ ಜೊತೆಯಲ್ಲಿ ಹೊನ್ನಪ್ಪನವರು ನಿಂತರು. ಅವರು ಪ್ರಧಾನ ಪೋಷಕರಲ್ಲಿ ಒಬ್ಬರಾಗಿದ್ದರು. ಅದರ ಬೆಳವಣಿಗೆಯಲ್ಲಿ ಶ್ರೀನಿವಾಸ್, ಹೊನ್ನಪ್ಪ, ರಾಮಕೃಷ್ಣ ಇಂಥವರೆಲ್ಲ ನಾ ಜೊತೆಯಲ್ಲಿ ನಿಂತು ಕೆಲಸ ನನಗೆ ಸಹಾಯ ಮಾಡೋದ್ರಿಂದ ಇವತ್ತು ಕರ್ನಾಟಕ ಸಂಘವನ್ನು ಆ ಮಟ್ಟಕ್ಕೆ ಬೆಳೆಸ್ಲಿಕ್ಕೆ ಸಾಧ್ಯ ಆಯಿತು. ಅಂಥ ಹೊನ್ನಪ್ಪನವರ ಇಂಡುವಾಳ ಹೊನ್ನಯ್ಯನವರ ಹೆಸರಿನಲ್ಲಿ ಕಳೆದ 27 ವರ್ಷದಿಂದ ನಾವು ಪ್ರಶಸ್ತಿಯನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ಅವ್ರ ಬಗ್ಗೆ ಒಂದು ಪುಸ್ತಕವೂ ಕೂಡ ಬಂತು. ಅದೇ ರೀತಿಗೆ ಇಂಡುವಾಳ ಈ ಎಚ್ ಹೊನ್ನಪ್ಪನವರು ಬಹುಶಃ ಒಂದು ಕಾಲಘಟ್ಟದಲ್ಲಿ ಎಸ್ ಟಿ ಜಯರಾಮ್ ಮತ್ತು ಹೊನ್ನಪ್ಪ ಭಾಳ ವರ್ಷಗಳ ಕಾಲ ಅವ್ರ ಜೊತೆಯಾಗಿ ಮುಂದುವರೆದಿದ್ದರೆ ಭಾಳ ಅಭಿವೃದ್ಧಿ ಆಗ್ತಾಯಿತ್ತು. ಆದರೆ ಮಧ್ಯದಲ್ಲಿಯೇ ಅವರು ಒಬ್ರಿಗೊಬ್ಬರಿಗೆ ಭಿನ್ನಾಭಿಪ್ರಾಯ ಬಂದದ್ರಿಂದ ಒಂದು ರೀತಿ ಅಭಿವೃದ್ಧಿ ಕುಂಠಿತವಾಯಿತು ಅಂತ. ಹೊನ್ನಪ್ಪನವ್ರು ನಾನು ಹತ್ತಿರದಿಂದ ಬಲ್ಲೆ, ಬಹಳ ಬಹಳ ನೇರ ನಿಷ್ಠುರ ರಾಜಕಾರಣಿಯಾಗಿದ್ದಂಥವನು. ಯಾರನ್ನಾದರೂ ಕೂಡ ಮುಲಾಜಿಲ್ದೇ ಮಾತಾಡುವಂಥ ಒಂದು ಶಕ್ತಿ ಇತ್ತು ಅವರಿಗೆ. ವರ್ಣನಾಲ ಚಳುವಳಿಯಲ್ಲಿ ಶಂಕರಗೌಡರ ಮನೆಯ ಎದುರು ಧರಣಿಯನ್ನು ಮಾಡಿದ್ದಂಥವರು, ಅವರಿಗೆ ಸಿಕ್ಕಿದ್ದಂಥ ಬಿ ಫಾರಂ ಟಿಕೆಟನ್ನು ತ್ಯಾಗ ಮಾಡಿದಂಥವ್ರು ಅವರು. ಒಂದು ವೇಳೆ ಅವತ್ತು ಅವ್ರು ನಿಂತುಬಿಟ್ಟಿದ್ರೆ ಮಂಡ್ಯ ಕ್ಷೇತ್ರದಲ್ಲಿ MLA ಆಗ್ತಾಯಿದ್ರು. ಆದರೆ ಯಾವುದನ್ನೂ ಕೂಡ ಅವರು ಅತಿಯಾಗಿ ಹಚ್ಕೊಳ್ತಿರ್ಲಿಲ್ಲ, ಬಂತಾ ಬರಲಿ, ಹೋಯ್ತಾ ಹೋಗಲಿ ಅಂಥೇಳಿ. ಆ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿದಂಥವರು, ಶುದ್ಧವಾಗಿದ್ದಂಥವರು, ಕ್ರೀಡಾ ಪ್ರೇಮಿಯಾಗಿದ್ದಂಥವರು, ಮತ್ತು ಸಾಂಸ್ಕೃತಿಕವಾಗಿಯೂ ಕೂಡ ನಾವು ಗಟ್ಟಿಗೊಳ್ಳಬೇಕು ಅಂತ ಇದ್ದಂಥವರು. PSನ ಟ್ರಸ್ಟಿಯಾಗಿ ಭಾಳಷ್ಟು ಕಾಲ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸಿದಂಥವರು, ಈ ಜೀವನದ ಉದ್ದಕ್ಕೂ ಕೂಡ ಭಾಳ ಪ್ರಾಮಾಣಿಕವಾಗಿ ಸ್ಪಂದಿಸಿದಂಥವರು, ಸಕ್ಕರೆ ಕಂಪನಿಯ ಚೇರ್ಮನ್ ಆಗಿ ಅದರ ಅಭಿವೃದ್ಧಿಗೆ ಶ್ರಮಿಸಿದಂಥವರು. ಇಂತಹ ಹೊನ್ನಪ್ಪನವರು ಬದುಕಿದರೆ 76-77 ವರ್ಷ ಆಗ್ತಾಯಿತ್ತು. ಆದರೆ ಅವರು ತೀರ್ಕೊಂಡ್ರು. ಅವರು ತೀರ್ಕೊಂಡದ್ದು ಫುಟ್ಬಾಲ್ ಅಸೋಸಿಯೇಷನ್ ಮತ್ತು ಫುಟ್ಬಾಲ್ ರಾಜ್ಯ ಮಟ್ಟದ ಒಂದು ರಾಷ್ಟ್ರ ಮಟ್ಟದ ಫುಟ್ಬಾಲ್ ಒಂದು ಸ್ಪರ್ಧೆ ನಡೀತು. ಆ ಸ್ಪರ್ಧೆಗೆ ಮನೆಯಿಂದ ರೆಡಿಯಾಗಿ ಬರಲಿಕ್ಕೆ ಹೊರಟಾಗ ಕಾಲ್ಜಾರಿ ಬಿದ್ದಂಥದ್ದು. ಅಲ್ಲಿಂದ ಅವರ ಆರೋಗ್ಯ ಕೆಡ್ತು, ಅವ್ರು ತೀರ್ಕೊಂಡಿದ್ದಾರೆ. ಅವರ ವಿಚಾರಗಳನ್ನು ಕುರಿತು ಒಂದು ಪುಸ್ತಕವನ್ನು ಪುಸ್ತಕದ ರೂಪದಲ್ಲಿ ದಾಖಲೆ ಮಾಡಲಾಗಿದೆ. ಆ ಪುಸ್ತಕವನ್ನು ಬರೆದಿರ್ತಕ್ಕಂಥವ್ರು, ದಾಖಲೆ ಮಾಡಿರ್ತಕ್ಕಂಥವ್ರು MS Anita ಅಂತ, ಡಾಕ್ಟರ್ MS Anita ಅಂಥೇಳಿ ನಮ್ಮ PS ಕಾಲೇಜಿನಲ್ಲಿ ಅವರು ಅಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮಂಗಲದವರು. ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಒಂದು 200 ಪುಟದ ಪುಸ್ತಕ ಆಗಿದೆ. ಅವರ ವಿಚಾರಗಳು ಬೇರೆ ಬೇರೆಯವರವ್ರ ಬಗ್ಗೆ ಬರೆದಿರ್ತಕ್ಕಂಥದ್ದು. ಈ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದೇವೆ. ಜೂನ್ 2ನೇ ತಾರೀಕು ಭಾನುವಾರ 4 ಗಂಟೆಗೆ ವಿವೇಕಾನಂದ ರಂಗಮಂದಿರದಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DV Sadananda ಗೌಡರು ಅಧ್ಯಕ್ಷತೆ ವಹಿಸ್ತಾರೆ. ಮತ್ತು ಆ ಸಂದರ್ಭದಲ್ಲಿಯೇ ಕ್ರೀಡಾ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬರನ್ನ ಗುರುತಿಸಿ ಪ್ರಶಸ್ತಿಯನ್ನು ಕೊಡಬೇಕು ಹೊನ್ನಪ್ಪನವರ ಹೆಸರಿನಲ್ಲಿ ಅಂತ ಒಂದು ತೀರ್ಮಾನ ಆಯಿತು. ಅದರಂತೆ ನಮ್ಮ ಮಂಡ್ಯ ಜಿಲ್ಲೆಯ ಹಿರಿಯ ಕ್ರೀಡಾಪಟುವಾಗಿದ್ದಂಥ ವೆಂಕಟ್ ಅವರು ಫುಟ್ಬಾಲ್ಗೆ ತುಂಬ ಶ್ರಮಿಸಿದಂಥವರು, ಇವತ್ತು ಕೂಡ ಇದ್ದಾರೆ. ಇವತ್ತು ಸ್ವರ್ಣ ಫುಟ್ಬಾಲ್ ಅಂಥೇಳಿ ಅವರ ಅಧ್ಯಕ್ಷರಾಗಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. 79 ವರ್ಷದ ವೆಂಕಟ್ ನಿಮಗೆಲ್ಲ ಪರಿಚಯ ಇರ್ತಕ್ಕಂಥವ್ರು. ಅವರಿಗೆ ಮೊತ್ತ ಮೊದಲ ಬಾರಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಈ ಪ್ರಶಸ್ತಿ ಪ್ರದಾನವನ್ನು ಸದಾನಂದ ಗೌಡರು ಅಧ್ಯಕ್ಷತೆ ವಹಿಸಿ ಮಾಡ್ತಾರೆ. ನೆಲದ ಕಣ್ಣು ಅನ್ನುವಂಥ ಈ ಪುಸ್ತಕವನ್ನು ಬಿಡುಗಡೆ ಮಾಡ್ತಕ್ಕಂಥವರು ಡಾಕ್ಟರ್ CN Ashwath Narayana, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು. ಹಾಗೆಯೇ ಇಂಡವಾಳ ಎಚ್ ಹೊನ್ನಪ್ಪನವರನ್ನು ಸೇವಾ ಟ್ರಸ್ಟನ್ನು, ಒಂದು ಸೇವಾ ಟ್ರಸ್ಟನ್ನು ಅವರು ಮಕ್ಕಳು, ಅವ್ರ ಕುಟುಂಬದವರೆಲ್ಲ ಸೇರಿ ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳಬೇಕು ಅಂತ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದನ್ನು ಡಾಕ್ಟರ್ CN Manjunath, ನಿಮಗೆಲ್ಲ ಗೊತ್ತಿರ್ತಕ್ಕಂಥವರು, ಮಾಜಿ ನಿರ್ದೇಶಕರು, ಜಯದೇವ ಉದ್ಯೋಗ ಸಂಸ್ಥೆಯವರು. ಹಾಗೆಯೇ ಹೊನ್ನಪ್ಪನವರನ್ನು ಕುರಿತು HP ಶಂಕರಗೌಡರು ಮಾತಾಡ್ತಾರೆ ಕೃತಿ ಕುರಿತು. ಆ ವೆಂಕಟ್ ನಮ್ಮ ಉಪಸ್ಥಿತರಿದ್ದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ. ಅವರ ಮಗ ಹೊನ್ನಪ್ಪ ಅಲ್ಲ H Adarsh MDS professor ಅವರು ಕಿಮ್ಸ್ನಲ್ಲಿ, ಅಲ್ಲ BGA BGS medical ಕಾಲೇಜಿನಲ್ಲಿ ಅವರು ದಂತ ವಿಭಾಗದಲ್ಲಿ, ದಂತವೈದ್ಯಕೀಯ ವಿಭಾಗದಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಹಾಗೆ ಕೃತಿಕರ್ತರು ಅನಿತಾ ಅವರು ಕೂಡ ಅಲ್ಲಿ ಹಾಜರಿರ್ತಾರೆ. ಅದರ ಬಗೆಗೆ ಎಲ್ಲ ಪರಿಚಯವನ್ನು 4 ಗಂಟೆಗೆ ಪೂಜ್ಯ ಸ್ವಾಮೀಜಿ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ, ಹಾಗೆಯೇ ಪುರುಷೋತ್ತಮನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗುತ್ತೆ. ದಯಮಾಡಿ ತಾವೆಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ, ಮತ್ತು ಜನರಿಗೆ ಅದನ್ನು ತಿಳಿಸಬೇಕು ಅಂತೇಳಿ ನಾನು ನಿಮ್ಮನ್ನು ಕೋರ್ಕೊಳ್ತೇನೆ. ಮತ್ತು ನನ್ನ ಜೊತೆಯಲ್ಲಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗಪ್ಪನವರಿದ್ದಾರೆ, ಹೊನ್ನಪ್ಪನವರ ಸುಪುತ್ರರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಎಚ್ ಆದರ್ಶ್ ಅವರಿದ್ದಾರೆ. ಇವರ ಪರವಾಗಿ ತಮ್ಮೆಲ್ಲರನ್ನೂ ಕೂಡ ಸ್ವಾಗತಿಸಿ ನನಗೆ ನೀವು ಬಂದದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.